ಬೆಂಕಿ, ಎಂದು ತಿಳಿದಂತಾಯ್ತು ನಿನ್ನ ಕಪಟ ನಾಟಕದ ಆಟ. ನನಗೆ ಮೊದಲೇ ಗೊತ್ತಿತ್ತು ನೀನು ಊಸರವಳ್ಳಿ ಜಾತಿಗೆ ಸೇರಿದವನು ಅಂತ. ಹಾಗಂತಲೇ ಕುಡಿದ ಅಮಲಿನಲ್ಲಿ ವಜ್ರಕಾಂತನ ಆಸ್ತಿಯನ್ನ ನನ್ನ ಹೆಸರಿನಲ್ಲಿ ಮಾಡಿಕೊಂಡಿದ್ದೇನೆ. ನಾನೇ ಈ ವಾಡೆದ ಒಡತಿ. ಇನ್ಮೇಲೆ ನಾನು ಹೇಳಿದಂತೆ ಕೇಳಿಕೊಂಡು ಬಿದ್ದಿರ್ಬೇಕು. ಇಲ್ಲವಾದ್ರೆ
ಇದೇ ಗೂಡೆಲ್ಲ ಹಕ್ಕಿ ಹಾಡಾಯ್ತು, ಮುತ್ತು ಗೊತ್ತು ಮರೆತೋಯ್ತು, ಮುತ್ತೆ ಮುತ್ತು ನೆನಪಾಯ್ತು, ನಾನ್ಯಾರೋ ನನಗೆ ಮರ್ತೋಯ್ತು, ಎದಿಗೆ ಗೂಡೆಲ್ಲ ಹಕ್ಕಿ ಹಾಡಾಯ್ತು.
ಪ್ಯಾಸ್ಲಿಕ್ ಅದಾವೇನ್ರಿ? ಪ್ಯಾಸ್ಲಿಕ್ ಒಡಕ ಕೊಡ, ಮುರಿದ ದೆಬ್ಬಿ, ಹರಕ ಚೆರಿಗಿ ಅದಾವೇನ್ರಿ? ದೌಡ್ ದೌಡ್ ತಗೊಂಬರ್ರಿ. ಅಲ್ಲ, ಅವನವನ ಎಷ್ಟು ತಿರುಗಿದ್ರು ವ್ಯಾಪಾರನ ಆಗೋತ. ಅಂತದ್ರಾಗ ನಾ ಪ್ರೀತಿಸಿದ ಹುಡುಗಿ ಮದ್ರಂಗಿ ನನಗೆ ಸಿಕ್ಕು ಸಿಗೋಳ. ಹಾ ಹಾ, ಈ ಕಾಡಿನ ಬರಾಕತ್ತಾಳು, ಬರ್ಲಿ ಬರ್ಲಿ.
ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ.
ನಂಗಾದವನಿ ಇಟ್ಟ ಹುಡುಗಿ ನಿಂದ್ರವಲ್ಲಿ ನನ್ನ ಮ್ಯಾಲ ಕೊಳಕು ಕೊಳಕು ತೋರಿಸಿಕೊಂಡು ಹೊಂಟಿ ಅಲ್ಲ, ನನ್ನ ಮುರಿ ಒಳಗ ಆಗಿ ಹೋದಿನಿ ಪುಲ್ಲ, ಊರಾನ ಹುಡುಗರು ಕಣ್ಣೆಲ್ಲ ನಿನ ಮ್ಯಾಲ. ಹೆಂಗಾರ ಬಾರ ಹುಡುಗಿ ಕಂಗಾನಾಗೇನ.
ಎದ್ಗಪ್ಪನ ಹರಿದು ಮುರಿದು ಅಂತ ತಿರ್ಗಾಡ್ತೀನಿ, ನಿನಗೆಂತ ಗೊತ್ತಾಗ್ಬೇಕು ಅಂತೀನಿ.
ಓಹೋ, ನಿನ್ನ ಕೈಯಾಗಿನ ಚರ್ಗಿ ನೋಡ್ಯಾ ನನಗ್ ಮಾರಾಕ್ ಬಂದಿ ಅಂತ ತಿಳ್ಕೊಂಡಿದ್ನ್ಯಾ. ಕೈಯಾಗಿನ ಚರ್ಗಿ ಗೊತ್ತಾತ್ ಬಿಡು, ಇದಕ್ಕ ಹೊಂಟಿ ಅಂತ ಹೇಳಿ.
ಅಲ್ಲಿ ಮುಂಜಾನೆ ಚರಿಗೆ ಹಿಡ್ಕೊಂಡು ಹೋಗ್ಲಾರ್ದನ್ ಕೊಡ ಹಿಡ್ಕೊಂಡು ಹೋಗಾರ ಏನ್?
ಛೇ ಛೇ ಛೇ, ನಮ್ ಚರ್ಗಿ ಪರ್ಗಿ ಹಿಡ್ಕೊಂಡ್ ಹೋಗೋ ಜಯಮಾನ ಇಲ್ರಿ.
ಆ ಹಳ್ಳದ್ ನೀರ್ ಖಾಲಿ ಆಗದಂದ್ರ ಏನ್ ಮಾಡ್ತಿ?
ಅದಾವಲ್ಲ ನಮ್ಮ 11ನೇ ಅವತಾರ ಸಾರ್ತಿ.
ಸ್ವಚ್ಛ ಭಾರತ್ ಅಂದ್ರ ಸಾರ್ತಿ ಅವ್ರು ಯಾರು?
ಮತ್ಯಾರ 11ನೇ ಅವತಾರ ಬದಾಮಿ ಚಾಲುಕ್ಯರ ಸಾರ್ತಿ.
ಓ ಹಂದ್.
ಹಾ, ಈಗ ಪಕ್ಕಾ ರೂಟಿಗೆ ಬಂದಿ ನೋಡ.
ಇನ್ನೊಂದ್ ಸ್ವಲ್ಪ ಕುಂದಿರ್ತೀವೋ ಬಿಡ್ರು ಬಿಡ್ರು ಅಂದ್ರು ಒಟ್ಟ ಬಿಡಂಗಿಲ್ಲ ನೋಡ. ಸ್ವಚ್ಛ ಮಾಡಿ ಮನಿ ಕಳಿಸಿ ಬಿಡ್ತಾವ.
ಏ ಬಾ ಬಾ ಇಲ್ಲೇ ಬಾರೋ, ನನಗ ಅವಸರ ಐತಿ, ನಾ ಮನೆಗ್ ಹೋಗ್ಬೇಕ. ಹಿಕ್ಕಟ್ ಮನಿ ಕಡೆ ಬಾ, ಹೊಡ್ದದ ಕೊಡ ಕೊಡ್ತೀನಿ ತಳ ಹಾಕ್ಸಾಕ.
ಹಾ, ನಿನ್ ಕೊಡ ಹೊಡಿತಿ, ಯಾವಾಗ ಹೊಡಿತಿ, ಎಷ್ಟೊತ್ನ್ಯಾಗ ಹೊಡಿತಿ, ಪಟ ಪಟ ಹೇಳ. ಈಗ ಹೋಗಿ ಅಜ್ಜಿ ತಾತಾರ ಕಡೆ ಪಂಚಾಂಗ ಕೇಳಿಸ್ಕೊಂಡ್ ಬರ್ತಾನ.
ಏ ಏ ಹೊಡೆದಂದ್ರ ಏನ್ ತಿಳ್ಕೊಂಡಿ ಕೊಡದು?
ಹೌದಾ? ಚೇ ಚೇ, ನಿನ್ನ ಕೊಡಾರ ಕೊಡ, ಅಳತಿ ಮೀರ್ ಐತಪ್ಪ ನಿನ್ನ ಕೊಡ.
ನನಗೂ ಸ್ವಲ್ಪ ಟೈಮ್ ಕೊಡೋ ಮಾತಾಡಕ. ಹೊಡ್ದದ್ದು ಪ್ಲಾಸ್ಟಿಕ್ ಕೊಡ.
ಪ್ಲಾಸ್ಟಿಕ್ ಕೊಡ, ನಾನ್ ನಿಂದು ಬ್ಯಾರೆ ಕೊಡ ಅಂತ ಮಾಡಿದ್ನಿ ಹೇಳಪ್ಪ.
ಯಾಕೋ ಯಾಕೋ ಅಂತೀನಿ,
ಹಂಗಾದ್ರ ಒಗಿಲ ಒಂದು ಹಾಡ.
ಮತ್ತ್ಯಾಕ ತಡ ಮಾಡ್ತಿ? ಏರಸ್ ನಿನ್ನ ಪ್ಯಾಂಟ್.
ಹಾಡೇ ಜಗ್ಗ. ಬೌಡಿ ಬೌಡಿ ಜಬರದಾಗ ಬೌಡಿ ಬೌಡಿ
ಗಾಡಿ ಗಾಡಿ ಸೂಪರಿ ಹೊಡೆಯೋ ಗಾಡಿ,
ಬೌಡಿ ಬೌಡಿ ಜಬರದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸೂಪರಿ ಹೊಡೆಯೋ ಗಾಡಿ,
ನಿನಗಿರಬೇಕೆಂತ ಬೌಡಿ ನೀ ಮಾಡಿದ್ದು ನನಗ ನೋಡಿ, ನಿನಗಿರಬೇಕೆಂತ ಬೌಡಿ ನೀ ಮಾಡಿದ್ದು ನನಗ ನೋಡಿ. ಹೇ ಬೌಡಿ ನೋಡಿ ಮುಂದೆ ಹೋಗುವುದ ನಿಂತ ಬಿಟ್ಟತಿ ನಂದ ಗಾಡಿ. ಅಲ ಅಲ ಬೌಡಿ ಬೌಡಿ ಜಬರದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸೂಪರಿ ಹೊಡೆಯೋ ಗಾಡಿ.
ಕ್ಲಚ್ಚ ಒಳಗ ಭಗವಂತ ಏರುವಂತ ಬಿಡುವಂತ, ಗಾಡಿ ಒಳಗ ನೀ ಹತ್ತ, ನಿನ್ನ ಮ್ಯಾಗ ನನ್ನ ಚಿತ್ತ.
ನೀರಾಡಿ ಕುಯ್ದೆಲ್ಲ ಓಡಿ ನೋಡಿ, ರಾಡಿ ರಾಡಿ ಇದೆಲ್ಲ ನೀರಾಡಿ.
ಕೊಡ್ತೀನಿ ಬಾರ ಮುತ್ತ, ತಂದೀನಿ ಮೋಗಿಗೆ ನತ್ತ. ಕೊಡ್ತೀನಿ ಬಾರ ಮುತ್ತ, ತಂದೀನಿ ಮೋಗಿಗೆ ನತ್ತ. ಹೇ, ನಡು ನೀರಿನ್ಯಾಗ ಬಿಟ್ಟ ಮಾಡಬ್ಯಾಡ ಹುಡುಗಿಗಾತ.
ಮಧ್ಯಾಹ್ನ ಕನಸಿನಲ್ಲಿ, ಮಧ್ಯಾಹ್ನ ಕನಸಿನಲ್ಲಿ 5 ನಿಮಿಷ ಬಂದ್ಬಿಡ್ತೀನಿ. ನೀವತ್ತೋಡಿಸಿದ್ರು ನಾ ತಪ್ಕೊಂಡೇ ಇರ್ತೀನಿ. ಮುಂದೇನು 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 ಅಂತ
ಮುಂದೇನು ಅಂತ ತಿಳ್ಕೊಂಡು ಟೆನ್ಷನ್ ನಲ್ಲಿರ್ತೇನೆ.
ಪುಂಗಿ ಎಲ್ಲಿ ಕಳ್ಸಿ ಅದನ್ನ ಮಾರ್ಕೊಂಡೇನು?
ಲಕ್ಷ್ಮಣ ಸಿದ್ಧಣ್ಣ ನಾಟಕ ಮಾಲಕರಾಗಿರ್ತಕ್ಕಂಥವ್ರು ಸಿದ್ಧಣ್ಣ ಕಡ್ಕೋಳ ನಾಟಕ ಮಾಲಕರು ಲಕ್ಷ್ಮವ್ವ ಲಕ್ಷ್ಮವ್ವ 200 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ಸ್ವೀಕಾರ ಮಾಡ್ಬೇಕು. ನಾಟಕ ಮಾಲಕರು ಸಿದ್ದಣ್ಣ ಕಡ್ಕೋಳ.
ನಾಟಕ ಮಾಲಕರು ಸಿದ್ದು ಕಡ್ಕೊಳ್ಳು ಇವ್ರು ಕೂಡ 201 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ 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 ಅವನಿಗೆ.
ಏಯ್ ಹುಚ್ಚು ಹುಡುಗ್ಯಾರನ್ನ ಅಂಜಿಸಿ ಮದುವೆ ಆಗುದು ಬಿಡ್ರಿ. ಮೋನಿಕಾ, ನನ್ನ ಮೋನಿಕಾ ಬರ್ತಾಳ, ನಿಮ್ಮನ್ನು ಬಿಡುದಿಲ್ಲ.
ಏ ಮೋನಿಕಾ,
ಹುಚ್ಚನ ಕಾಡಿದರೇನು, ಪಡಿದೇತಕ್ಕೆ ಎನ್ನುವನೇನು? ಹುಚ್ಚನ ಕಾಡಿದರೇನು, ಪಡಿದೇತಕ್ಕೆ ಎನ್ನುವರೇನು?
ಹುಚ್ಚು ಹುಡುಗ್ಯಾರನ ಮಂದಿ ಆಗುದು ತಪ್ಪ, ಬಿಡಕಿನ. ಹಲೋ ಮೋನಿಕಾ, ಆರಾಮಿದೀಯಾ? ನೀನ್ ಇಲ್ಲಿ ಎಲ್ಲಾರು ಕೇಳಾಕತ್ತಾರ, ಯಾವಾಗ ಬರ್ತೀಯ? ಏ ಮೋನಿಕಾ, ನನ್ನ ಕರ್ಕೊಂಡ್ ಹೋಗ, ನಾನು ಬರ್ತೀನ. ಕರೆ ಕಟ್ ಆಯ್ತು. ನಾನು ಮೋನಿಕಾ ಬಾಳ ಒಳ್ಳೆ ಆಕಿ, ನಾನು ಕರ್ಕೊಂಡ ಸಿಟಿಗೆ ಹೋಗ್ಕಾಳ.
ನೋವಿನಲು ನಲಿವಿನಲು.
ನೋಡ, ಮೌನಿಕ್ ಅವರು ಹಿಂಗ್ ಮಾಡ್ಬಾರ್ದಾಗಿತ್ತು.
ಪಾಪ ಸೂರಪ್ಪನವ್ರಿಗೆ ಹಿಂಗ ಆಗ್ಬಾರ್ದಿತ್ತು. ಆ ಮೋನಿಕಾಳ್ ನಂಬಿ ಅಂಗಿ ಹರ್ಕೊಂಡು ಊರ್ ತುಂಬಾ ಹೊಂಟ.
ಏ, ಎಲ್ಲಾರು ಹಂಗ ಇರಂಗಿಲ್ಲ ದೋಸ್ತ, ಎಲ್ಲಾರು ನಿಯತ್ಲಿ ಇರ್ತಾರ. ಸುಮ್ಮೀರ್ ನೀನು ಹೋಗ್ಲಿ, ಕೊಡಕ್ ರೇಟ್ ಎಷ್ಟ್ ಮಾಡಿ?
ನಿನ್ನ ಕೊಡಕ್ ಎಷ್ಟ್ ಲೇಟ್ ಮಾಡ್ತೀಯ ಅಂದ್ರ ಅದನ್ನ ಕೊಡ ನೋಡಿ ಅಳತಿ ಮಾಡ್ಯ ಕ್ವಾಲಿಟಿ ಚೆಕ್ ಮಾಡ ಹೇಳ್ತಾನೆ ಇಷ್ಟ ಆಕೈತಿ ಅಂತ ಹೇಳಿ.
ಬಾ ಚೌಕಾಶಿ ಮಾಡ್ತಿ ಬಿಡಪ್ಪ ನೀನು.
ಹೌದು, ಒಮ್ಮೆ ನೋಡಂಗಿಲ್ಲ, ನೋಡಿದ ಮ್ಯಾಲ ಬಿಡಂಗಿಲ್ಲ.
ಏನ್?
ಕೊಡ ಕೊಡ.
ಹಾ, ನೋಡಿದ ಮ್ಯಾಗ ನೀನು ಮಾಡುವಂತೆ.
ಹಾ, ವ್ಯಾಪಾರ ವ್ಯಾಪಾರ.
ಅದಕ್ಕ ನೀನು ಒಮ್ಮೆ ಮಾಡುವಂತೆ.
ಏನ?
ವ್ಯಾಪಾರ.
ಹಾ, ಮಾಡಬಿಡ್ ನಡಿ.
ಬಾ ಹಂಗಾದ್ರ. ಬಂದ್ ನಿತ್ಯ ನಿಂದ ಅವಸರ ಇತ್ತು ನೋಡಿ ಈಗ.
ಮೂರಗೆ ನಿನಗ ಮುಗುಲ ತೋರ್ಸಣ ಮುಂಗುಲಿ ಮೋಟ್ಯಾಕಿ
ಯಾರ?
ಎಂತಾಕಿ?
ಯಾವಾಗ?
ಶಿರೋಳ ಲಕ್ಷ್ಮಿ ಹಂತಾಕಿ ಹುಡುಗಿ ಗುಲಗಂಜಿ ಕಣ್ಣಾಕಿ.
ಹೌದು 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 ಹೌದು. ಆಹಾ.
1 2 3 4.
ಮೂರಗೆ ನಿನಗ ಮುಗುಲ ದರ್ಶನ ಮಂಗುಲಿ ಮೋಟಾಗಿ ಶಿರೋಳ ಲಕ್ಷ್ಮಿ ಹಂತಾಗಿ ಹುಡುಗಿ ಗುಲಗಂಜಿ ಕಣ್ಣಾಗಿ. ಮೂರಗೆ ನಿನಗ ಮುಗುಲ ದರ್ಶನ ಮುಂಗುಲಿ ಮೋಟಾಗಿ ಶಿರೋಳ ಲಕ್ಷ್ಮಿಯ ಹಂತಾಗಿ ಹುಡುಗಿ ಗುಲಗಂಜಿ ಕಣ್ಣಾಗಿ. ಹಲಲಲ ಬರಬರಿ ಅಂತ ಅರಿಬಿಯ ಹಾಕಿ ಚುರು ಚುರು ಕಡ್ಡಿಯಂಗ ಸಿಡಿ ಸಿಡಿಯಾಕಿ. ಹಲಲಲ ಬರಬರಿ ಅಂತ ಅರಿಬಿಯ ಹಾಕಿ ಚುರು ಚುರು ಕಡ್ಡಿಯಂಗ ಸಿಡಿ ಸಿಡಿಯಾಕಿ. ಕಲರ್ ಕಲರ್ ಕಣ್ಣಾಗಿ ರೆಪ್ಪೆ ಮೇಲೆ ಬಣ್ಣ ಹಚ್ಚಾಕಿ. ಕಲರ್ ಕಲರ್ ಕಣ್ಣಾಗಿ ರೆಪ್ಪೆ ಮೇಲೆ ಬಣ್ಣ ಹಚ್ಚಾಕಿ. ನೋಡಾಕ ಬಡಕ ಹೊಟ್ಟೆಗಿಲ್ಲ ಸಿಡುಕ ಹತ್ತೈತಿ ಬಂತ ಹಸನೈತಿ ಬದುಕ. ಕುಣಿಯಕ ಬಾಳ ಹುರುಪ ಹವ ಬಾಳ ಹೆಚ್ಚೈತಿ ದಿನ ದಿನಕ. ಕುಣಿಯಕ ಬಾಳ ಹುರುಪ ಹವ ಬಾಳ ಹೆಚ್ಚೈತಿ ದಿನ ದಿನಕ. ಹೊರಗೆ ನಿನಗ ಹೊರಗೆ ನಿನಗ ಮುಗುಲ ದರ್ಶನ ಮುಂಗುಲಿ ಮೋಟಾಗಿ ಲಕ್ಷ್ಮೀ ಶಿರೋಳ ಹಂತಾಗಿ ಹುಡುಗಿ ಗುಲಗಂಜಿ ಕಣ್ಣಾಗಿ. ಲಾ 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 ಲಾ.
ಹಾಲು ಬೇಕ್ರೇನ್ರಿ? ಹಾಲ, ತಾಜಾ ಹಾಲ, ಪ್ಯೂರ್ ಹಾಲ, ಪವರ್ಫುಲ್ ಹಾಲ. ಯಾರಿಗೆ ಬೇಕ್ರಿ? ಸಟ್ ಸಟ್ ಬರೀ ಪಟ್ ಪಟ್ ತಗೊಂಡೋಗ್ರಿ.
ಲೇ ಮುಕುಂದ, ಏನ್ ಅಡ್ಡ ಬಂದ್ ಅಡ್ಡಂಗ್ ಬೀಳಾಕತ್ತಿ ಲೇ ಹಡ್ಸಿ ಮಗನ.
ಏ ಕಿಟ್ಟ ಪುಟ್ಟ ಲಟ್ಯ, ಇದು ನನ್ನ ಹಣ್ಣು ಐತಿ. ಇದನ್ನ ಹೆಂಗ ತಿನ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿ.
ಏ ಇದಕ್ ಸಸಿ ನಡಿಸ್ ನೀರ್ ಹಾಕಿದವ್ ನಾ ತಿನ್ನಾಕ ಬಂದನ್ ಲೇಪ.
ಮಗನೇ, ಇದಕ್ ಸಸಿ ನಡೆಸಿದ ಮಗ ನಾ ಅದನ್ನ ನಾನ ತಿನ್ನದನ.
ತಿನ್ನೋದ್ ಯಾಕೆ ಜಗಾಡ್ತಾಗ ಇಬ್ರು ಕೂಡ ತಿಂದ ಬಿಡ್ ನಡಿ.
ಹುಚ್ಚಿಡ್ದ ನಾಯಿಗತೆ ಇಬ್ರು ಯಾಕೆ ಜಗಳಾಡಕತ್ತೀರಿ?
ಹುಚ್ಚ ಹಿಡ್ದೈತೆ ನಿನ್ನ ಪ್ರೀತಿ, ಹುಚ್ಚ ಹಿಡ್ದೈತೆ.
ಹುಚ್ಚಳತ್ಲೇ ನಿನ್ನಂತ ಪ್ರೀತಿ ಹುಚ್ಚಳತೆ.
ಪ್ರೀತಿ ಹುಚ್ಚ ಹಿಡ್ದೈತಿ ನಾ ಇಬ್ರನ್ನ ಮದುವೆ ಆಗಕ್ಕಲ್ಲ ನಾನು.
ಮತ್ ಯಾರನ್ನಕ್ಕಿ?
ಹ್ಞೂ ಯಾರನ್ನಾಗಕ್ಕಿ?
ನಮ್ಮಪ್ಪ ದೊಡ್ಡ ಡಾಕ್ಟರ್ ಕೊಟ್ಟು ಮದ್ವಿ ಮಾಡ್ತಾನಂತ.
ಅವನೇನ್ ಮಾಡ್ತಲೇ ದೊಡ್ಡ ಡಾಕ್ಟರ್ನ? ಅವಂಗ ರೋಗಿಗಳು ನೋಡಿ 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 ಅವಂಗ ಒಂದ್ ದೊಡ್ಡ ರೋಗ ಬಂದಿರ್ತೈತೆ. ಅವೇನ್ ಕೇರ್ ಮಾಡ್ತಾನಲ್ಲ ಈಕಿನ?
ಅವ ಡಾಕ್ಟರ್ ಯಾಕೆ ಮದ್ವೆ ಹಾಕಿರಿ? ಅವ ದೊಡ್ಡ ದೊಡ್ಡ ಪೇಷಂಟ್ಗಳು ನೋಡಿ ಅಲ್ಲೇ ಒಂದ್ ಉಕ್ಕೊಂಡಿರ್ತಾನ. ಅವಾಗ ನೀ ಏನ್ ಮಾಡ್ತಿ?
ಏನಿಲ್ಲ, ನಮ್ಮ ಅಪ್ಪನ ಕೇಳ್ತಾನ.
ಜಂಗ ಹೊಕ್ಕಿ. ಕೇಳಿ ನಿಮ್ಮ ಅಪ್ಪನ.
ಅಪ್ಪ,
ಬರ್ತಾ ಇಲ್ಲ. ಎತ್ತು ನಿನ್ನ ಗಾಂಡೀವ.
ಏನ್ರಿ ಏನ್ರಿಪ್ಪ, ನಾನು ಹಿಂದ ಮುಂದ ಹುಟ್ಟಿದ ವೈರಿಗಳ್ರಿ, ನಾನು ಮುದ್ದಾದ ಮಗಳ ಮದರಂಗಿದ ಇಬ್ರು ಕೂಡ ಹಚ್ಚಿ ತಿಕ್ಕಾತಿರಲ್ಲೋ, ನಿಮ್ಮ ಅಮ್ಮರ ಹಡ್ಡಿ ಕೈ ಬಿಡ್ತಿರೋ ಏನಂತ್ರಿ?
ಏಯಪ್ಪ,
ಯಾಕ ಬೇವ?
ತೆಲಿ ತೆಲಿ ಬೇ ಯವ್ವ, ಮತ್ತೇನು ಬೇರೆ ತಿಳ್ಕೊಬೇಡ.
ಚಾಲ್ರಿ ಮಾವಾರ, ನಿಮ್ ಮಗಳ್ ನನಗ ಕೊಡ್ರಿ. ಈಕಿನ ಹೂವಿನಾಗ ಸಾಕ್ತೇನ್ರಿ, ಹೂವಿನಾಗ ಸಾಕ್ತೀನಿ.
ಸಾಕಾಕೇನ್ ಬೀದಿ ನಾಯಿ ಮಾಡಿ ಅನ್ಲಿ ಮಂಗ್ಯಾನ ಮಗನ.
ಹಂಗಾರ ಈಕಿನ ಕಾಯಂ ಇಟ್ಕೊಂಡ್ ಬಿಡ್ತೇನ್ರಿ ಹಂಗಾರ.
ಇಟ್ಕೊಳಕೇನ ದನ ಮಾಡಿ ಅನ್ಲಿ ಮಂಗ್ಯಾನ ಮಗನ. ನನ್ನ ಮಗಳ ಮದರಂಗಿನ ಮದುವೆ ಕ್ಯೂ ಕ್ಯೂ ಹೆಚ್ಚಾರ್ಲಿ ಮಂಗ್ಯಾನ ಮಗನ. ಮಗಳ ಮದರಂಗಿ ಯಾವ್ದು ಕುಳಿ ಇವ್ರ ಮುಂದೆ ಎದಕ್ಕೆ ಹಿಡ್ಕೊಂಡ್ ನಿಂತೀವ?
ಯಪ್ಪ, ಬೆಳಗ್ಗೆದ್ದ ಇದಕ್ ಹೊಂಟಿದ್ನ್ಯಾ, ಅದಕ್ಕ ಇವ್ರಿಬ್ರು ಭೇಟಿ ಆದ್ರ ಇವ್ರ ಜೋಡಿ ಹೆಂಗ ನಿಂತೆ.
ಹೌದ್ ನಾ ಬೇ?
ಹ್ಞೂ ಯಪ್ಪ, ಬೆಳಗ್ಗೆ ಹೋಗಿದ್ದೆ, ಅದಕ್ಕ ಇವ್ರ ಜೋಡಿ ನಿಂತೆ, ಅವರು ಇದಕ್ಕ ಬಂದಿದ್ರು.
ನಿಮ್ಮ ಅವನ ಮೂರ್ ದಿಕ್ಕಿಗೆ ಮೂರ್ ಸಂಡಾಸ್ ಪೈಖಾನೆ ಕಟ್ಸೀನಿ, ಅದನ್ನ ಬಿಡ್ತಿ ತಾಸ್ಗೊಮ್ಮೆ ಚರಿಗೆ ಹಿಡ್ಕೊಂಡ್ ಹೋಕಿ ಯಾಕ?
ಅಪ್ಪ ಅದ ಹ್ಞೂ ಹ್ಞೂ
ಆ ಅದನ್ನ ಹೋದ್ರ ಟೂ ಏನ್ ಅಂದ್ರ ಸಂಡಾಸ್ಗೆ ಹೋದ್ರ ವಾಕಿಂಗ್ ಹಾಕತ್ತಂತ.
ಹೌದಪ್ಪ, 2 in 1 ಎಲ್ಲ ಮುಗಿಸ್ಕೊಂಡ ಬರುದು.
ಟಿಪ್ಪನ್ ಹಂಗಾರ ಅದು ಶೇಖರ ಟಿಪ್ಪನ್ ಮುಗಿಸಿ ಮರ್ತೈತಿ ಯಾವಲ್ಲ ನಿಮ್ಮ ಅವನಿ.
ರೀ ಚಾರ್ಲಿ,
ಮಾವ ನಿನ್ನ ಮಗಳದೇನೈತಿ?
ಏನೈತಿ ಅಂತದೇನೈತಿ ಮಾವ ನಿನ್ನ ಮಗಳಂತಲೇನೈತಿ? ಏನೈತಿ ಅಂತದೇನೈತಿ? ಏನೈತಿ ಅಂತದೇನೈತಿ?
ಯಪ್ಪ.
ಚಾಲ್ರಿ ಮಾವಾರ, ನಿಮ್ ಮಗಳನ್ನ ಹೆಂಗ ಮದ್ವೆ ಮಾಡಿ ಕೊಡ್ತೀರಿ ನಾನು ನೋಡೇ ಬಿಡ್ತೀನಿ. ಮದ್ವೆ ಅಂತಾರ ಈ ಜೀವನದ ಈಕಿನ ಅಂತ ನಿರ್ಧಾರ ಮಾಡೇನಿ.
ಚಾಲ್ರಿಯವ್ರ, ನಾನು ಮದುವೆ ಅಂತ ಆದ್ರ ನಿಮ್ಮ ಮಗಳನ್ನ ಮದುವೆ ಆಗಾವ.
ಲೇ ಲೇ ಮಗನ, ನಮ್ಮ ಮಗಳನ್ನ ಮದುವೆ ಕ್ಯೂ ಕ್ಯೂ ಹೆಚ್ಚಾರ್ಲಿ ಮಂಗ್ಯಾನ ಮಗನ. ನಿಮ್ಮಿಬ್ಬರು ನಿಮ್ಮಂತ ಬೆಗ್ಗರ್ಗಳು ಕೊಡಂಗಿಲ್ಲ ನನ್ನ ಮಗಳನ್ನ.
ಮತ್ ಯಾರಿಗ್ ಕೊಡ್ತೀರಿ?
ಕೂದ್ಲ ಪಿನ್ನ ಸೂಜಿ ದಾರ ಅಂತ ಭಿಕ್ಷಾ ಬಿಡ್ಕೊಂತ ಹೋಗ ಮಗ್ಯಾನ ನೀ. ನಿನ್ನಂತ ಬೆಗ್ಗರ್ಗಳಿಗೆಲ್ಲ ಕೊಡಂಗಿಲ್ಲ ನನ್ನ ಮಗಳನ್ನ ಕ್ಯೂ ಹೆಚ್ಚಾರ್ ತಗೋ.
ಮತ್ತಪ್ಪ ಇವ್ರು
ವಾ ಬಾಳಕ್ಕ ಒಬ್ಬ ಗುಡ್ಡಕ್ಕ ಅದಾರಲ್ಲ
ಎದಕ್ಕ
ಸಂಡಾಸ್ಕರ್ಲಿ.
ಮಾವ, ನೀ ಹೆಂಗ ಮಾಡ್ತಿ ಮಾಡ, ಈಕಿ ಮದ್ವೆ ನಾನ ಆಗವ.
ಮಾವ ನೀ ಹೆಂಗ ಮಾಡ್ತಿ ಮಾಡ, ಮದ್ವಿ ಅಂತ ಆದ್ರ ಈಕಿನ ಮದ್ವಿ ಆಗೋಣ.
ಏ ಮಗಳ ಮದರಂಗಿ,
ಏನ್ ಪಪ್ಪ?
ನಿಂದ ಇನ್ನಷ್ಟು ಏನಾರ ಇದ್ರೆ ಈಗ ಉದುರಿಸಿ ಬಿಡುವ, ಮೂರು ಮಂದಿ ಮುಗಿದ್ ಹೋಗಿ ಬಿಡ್ಲಿ.
ಅಪ್ಪ, ನಾ ಏನೋ ಇದ್ರು ಇವ್ರನ್ನಿಬ್ಬರನ್ನ ಮದುವೆ ಆಗಾಕಿ.
ಇಬ್ಬರು ಆಗಕ್ಕೆ ಆಯ್ತಳ ನಿಮ್ಮ ಅವ್ವ ನಿನ್ ಹೆಂಗ್ ಬರತ್ತ.
ಹೊಡಿ ಜಾರ್ ಜಾರ್ಸ, ಯಾರ್ದು ನೋಡ್ಬೇಡ ಹೊಡಿ.
ಮನಸಾರೆ ಪ್ರೀತಿ ಮಾಡಿದಾಕಿ,
ಹೌದು
ಮನಸಾರೆ ಪ್ರೀತಿ ಮಾಡಿದಾಕಿ, ನನ್ನ ಅಂತರಾಳದ ಹಕ್ಕಿ,
ಓ
ಚಂದುಳ್ಳ ಚೆಲುವೆ ನನ್ನಾಕಿ, ತ್ರಿಪುರ ಸುಂದರ ಮುಖದಾಕಿ.
ಜಾರ್ ಜಾರ್ಸ.
ಚಂದುಳ್ಳ ಚೆಲುವೆ ನನ್ನಾಗಿ, ತ್ರಿಪುರ ಸುಂದರ ಮುಖದಾಗಿ, ಚಂದುಳ್ಳ ಚೆಲುವೆ ನನ್ನಾಗಿ, ತ್ರಿಪುರ ಸುಂದರ ಮುಖದಾಗಿ, ಮನಸಾರೆ ಪ್ರೀತಿ ಮಾಡಿದಾಗಿ, ಮನಸಾರೆ ಪ್ರೀತಿ ಮಾಡಿದಾಗಿ, ನನ್ನ ಅಂತರಾಳದ ಹಕ್ಕಿ, ಚಂದುಳ್ಳ ಚೆಲುವೆ ನನ್ನಾಗಿ, ತ್ರಿಪುರ ಸುಂದರ ಮುಖದಾಗಿ, ಚಂದುಳ್ಳ ಚೆಲುವೆ ನನ್ನಾಗಿ, ತ್ರಿಪುರ ಸುಂದರ ಮುಖದಾಗಿ. ಯಾರಿಂದ ನಿನಗ ಸರಿಸಾಟಿ ಅಂತಾರ ನಿನಗ ಬಲು ತುಂಡಿ, ಯಾರಿಂದ ನಿನಗ ಸರಿಸಾಟಿ ಅಂತಾರ ನಿನಗ ಬಲು ತುಂಡಿ, ಕಣ್ಣಲ್ಲಿ ಕೊಂಡೆ ನೀನಾಟಿ, ಕಣ್ಣಲ್ಲಿ ಕೊಂಡೆ ನೀನಾಟಿ, ಹೋಗಬ್ಯಾಡ ಈ ಹೃದಯದಾಟಿ, ಚಂದುಳ್ಳ ಚೆಲುವೆ ನನ್ನಾಗಿ, ತ್ರಿಪುರ ಸುಂದರ ಮುಖದಾಗಿ. ಲಾ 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 ಲಾ.
ನಡಿ, ನಾ ಹೇಳ ಬಂದ್ ನಡಿ ಒಳಗ್.
ರೈತರ ನಾಡಲ್ಲಿ ರೈತರಿಂದ ರೈತರಿಗೋಸ್ಕರ ನಾಡದ್ರೋಹಿ ಭೂದ್ರೋಹಿಗಳು ಈ ಹಳ್ಳಿ ಹುಲಿಗಳ ಎದುರಿಗೆ ಬಂದರೆ ಅವರನ್ನು ಅವರ ಎದೆ ಬಗೆದು ಕಳಸಾ ಬಂಡೂರಿ ಮಹದಾಯಿ ಕನಸನ್ನು ದಕ್ಕಿಸಿಕೊಂಡು ರೈತರ ಕನಸಿಗೆ ಕನಸುಗಾರನಾಗಿ, ಕರ್ನಾಟಕಕ್ಕೆ ಕರುಣೆಯ ಕಂದನಾಗಿ, ಭಾರತಕ್ಕೆ ಬಹು ದೂರುಲಿಯಾಗಿ, ಅಣ್ಣನಿಗೆ ವಿಶ್ವಾಸಿಯ ತಮ್ಮನಾಗಿ, ಈ ಜನರಿಗೆ ಜನಮೆಚ್ಚಿದ ಜನನಾಯಕನಾಗುವುದೇ ಈ ಹಳ್ಳಿ ಹುಲಿ ಜಲತೊಟ್ಟದ್ದು.
ಘಾತವಾಯ್ತು ಹುಲಿಯಣ್ಣ, ಘಾತವಾಯ್ತು.
ಏನಾಯ್ತು ಮುಕುಂದ?
ನಮ್ಮ ರೈತ ಸಂಘದಲ್ಲಿ ಕೂಡಿಟ್ಟ ಬೀಜ ಗೊಬ್ಬರನ್ನೆಲ್ಲ ದೋಚಿಕೊಂಡು ಹೋಗುವುದಷ್ಟೇ ಅಲ್ಲದೆ ಅದನ್ನು ತಡೆಯಲು ಬಂದ ರೈತರನ್ನು ಮನ ಬಂದಂತೆ ಥಳಿಸಿ ಹೋಗಿದ್ದಾರೆ ಆ ಹರಾಮ್ ಕೋರರು.
ಯಾರವರು ತಾಯಿಗಂಡರು? ಅವರನ್ನು ತುಂಡು ತುಂಡಾಗಿ ಕತ್ತರಿಸಿ ನಮ್ಮ ರೈತ ಸಂಘದ ಹೆಬ್ಬಾಗಿಲಿ ಕಟ್ಟುತ್ತೇನೆ. ಹೇಳು ಮುಕುಂದ, ಯಾರೆಂದು?
ಮತ್ತಾರು ಅಲ್ಲಣ್ಣ, ಈ ಊರಿನ ಕೀಚಕನಾಗಿ ನಮ್ಮ ಪ್ರತಿಯೊಂದು ಕೆಲಸಕ್ಕೆ ಕೆಡಕು ಕೊಡುತ್ತಿರುವ ಆ ವಜ್ರಕಾಂತ ತನ್ನ ಹಿಂಬಾಲಕರಿಂದ ಮಾಡಿಸಿದ್ದಾನೆ ಆ ಪದ್ಮ ಸುಳೆ ಮಗ.
ಎಲೆ ವಜ್ರ, ಮುಗಿಯಿತು ನಿನ್ನ ಆಯುಷ್ಯ. ಸೂರ್ಯೋದಯದ ಒಳಗೆ ನಿನಗೆ ಅಂತ್ಯ ನೀಡಲು ಹಂತಕನಾಗಿ ಬರುತ್ತೇನೆ. ಮುಕುಂದ, ನೀನು ಹೊಲದ ಕಡೆ ನಡಿ, ನಾನು ನನ್ನ ಕೆಲಸವನ್ನು ಸರಿಯಾಗಿ ಮುಗಿಸಿಕೊಂಡು ಬರುತ್ತೇನೆ.
ನ್ಯಾಯ ಅನ್ಯಾಯ, ನೀತಿ ಅನೀತಿ, ಧರ್ಮ ಅಧರ್ಮಗಳನ್ನು ಅಂಗೈಲಿಟ್ಟುಕೊಂಡು ಸಮಾನಾಗಿ ಕಾಣುತ್ತಿರುವ ನಮ್ಮೂರಿನ ರಾಮಣ್ಣರಿರುವಾಗ ಆ ರಾವಣಿಗೆ ಅವಕಾಶವಿಲ್ಲ. ಅಣ್ಣ, ನೀನು ಒಂದೇ ಒಂದು ಸಾರಿ ಎಚ್ಚರಿಕೆ ಕೊಡು, ಇಲ್ಲವಾದರೆ ಅವರೆಲ್ಲರನ್ನು ಸಂಹಾರ ಮಾಡಿ ಬಾ ಅಣ್ಣ, ಸಂಹಾರ ಮಾಡಿ ಬಾ, ನಾನಿನ್ನು ಬರ್ತೀನಿ.
ರೈತರ ಸಾಮ್ರಾಜ್ಯದಲ್ಲಿ ರಾಕ್ಷಸರ ಹಾವಳಿ ಎಂದು ನಿನ್ನೆಯದಲ್ಲ. ರಾಮ ರಾವಣರ ಕಾಲದಲ್ಲಿ, ಅರ್ಜುನ ಕೃಷ್ಣರ ಯುಗದಲ್ಲಿ, ಈಗ ಕರ್ಮ ತುಂಬಿದ ಈ ಕೆಟ್ಟ ಕಲಿಯುಗದಲ್ಲಿ ಈ ರೈತರು ತಮ್ಮ ಕಾಲಿಟ್ಟರೆ ಕೋಲ್ಮಿಂಚು, ಕಣ್ಣು ಇಟ್ಟು ಕಣ್ಣು ಹೊಡೆದರೆ ಗುಡುಗು ಸಿಡಿಲಿನ ಅರ್ಭಟ, ಜಯಕರಿಸಿದರೆ ಸಮಸ್ತ ನಾಡಿನ ಜನತೆಗೆ ಶರಣಾಗುವ ಕನ್ನಡದ ವೀರ, ಕನ್ನಡದ ಕೆಚ್ಚಿದೆ ದಿಟ್ಟ ಹುಲಿ, ರೈತ ಹುಲಿ.
ಬಾರೋ.
ಏಯ್, ಕೆಚ್ಚದೆ ದಿಟ್ಟ ರೈತ ಹುಲಿ. ಏಯ್, ದಿಲ್ಲಿ ದರ್ಬಾರ್ ಮಾಡುವ ಕುರ್ಚ ಸೃಷ್ಟಿಕರ್ತನೇ ನಾನಾಗಿರುವಾಗ ಹುಲಿ ಇಲಿಗಳ ಆಟ ನನ್ನ ಮುಂದೆ ಶೂನ್ಯ.
ಲೇ, ಈ ಮದ್ದಾನಿಗೆ ಮದವೇರಿದ ಸಮಯದಲ್ಲಿ ಅವಿವೇಕಿತನನ್ನು ಮಾತನಾಡುವ ನೀನ್ಯಾವನಲೇ? ಲೇ ಬೆಂಕಿ,
ಅವಿವೇಕಿ. ಏಯ್!
ನಾನೆಂದರೆ ಬೆಂಕಿ ಅಂದರೆ ನಾನು. ಅಂಡರ್ ವರ್ಲ್ಡ್ ನಲ್ಲಿ ಅಂದರ್ ಬರ ಆಡಿದ ಸಿಡಿದಾಟ ಸೀಮ. ಅಂಡರ್ ವೇರ್ ಕಟ್ಟೋರನ್ನು ಮುಂದೆ ಹುಟ್ಟಿಲ್ಲ, ಇನ್ ಮುಂದೆ ಹುಟ್ಟೋದು ಇಲ್ಲ.
ಕರುಣೆಯಿಂದ ಕರೆದರೆ ಕರುಣಾಮಯಿ, ಹುಡಿ ಎಬ್ಬಿಸಿ ತೊಡೆ ತಟ್ಟಿ ನಿಂತರೆ ಜಗಮೆಚ್ಚಿದ ಜಗದೀಶ, ವೀರ ಸೂರ ಎಂದು ಬಂದರೆ ವೈರಿಗಳ ಸಲ್ಲಡಗಿಸಿದ ಸೂರಾದಿ ಸೂರ, ಗಂಡುಗಳಿಂದ ನಾಡಲ್ಲಿ ಹುಟ್ಟಿದ ಮಣ್ಣಿನ ಮಗ ಈ ಹಳ್ಳಿ ಹುಲಿ.
ಏ ಹುಲಿಯೋ!
ಏ ಬೆಂಕ್ಯ! ಹಠ ತೊಟ್ಟು ಹಾರಿ ಬಂದರೆ ಹಠ ತೀರಿಸಿದ ಘಟ ಸರ್ಪವಾಗಿ ದೇಶ ಈಶೆ ಎಂದು ಬಂದರೆ ಭಾರತದ ಬಹುತೂರು ಹುಲಿಯಾಗಿ ಪ್ರೀತಿ ಪ್ರೇಮ ಅಂತ ಬಂದರೆ ಸಿಂಧೂರ ನಿಟ್ಟ ಸರದಾರನಾಗಿ ದುರಾತ್ಮ ದೌರ್ಜನ್ಯ ಎಸಗಲು ಬಂದರೆ ದರ್ಪದ ಹುಲಿಯಾಗಿ ಮುಕ್ತ ರೈತರ ಒಡಲಿಗೆ ಕೆಂಡ ಹಾಕಲು ಬಂದರೆ ರೊಚ್ಚಿಗೆದ್ದ ರೈತ ಹುಲಿಯಾಗಿ ಅನ್ಯಾಯ ಅಕ್ರಮ ಎಸಗಲು ಬಂದರೆ ಸಿಡಿದೆದ್ದ ಬಾಹುಬಲಿಯಾಗಿ ಈ 21ನೇ ಶತಮಾನದ ಕವಿ ಬರೆದ ರೌದ್ರಮಯ ನಾಟಕಕ್ಕೆ ಈಗ ಅಂತಿಮ ನೀಡಲು ಬರುತ್ತಿದ್ದೇನೆ. Count the time. ಬರ್ತೀನಿ, ಮತ್ತೆ ಬಂದೇ ಬರ್ತೀನಿ.
ಈ ಬೆಂಕಿ ಇಡೀ ಜಗತ್ತನ್ನೇ ಸುಟ್ಟು ಭಸ್ಮ ಮಾಡಲು ಒಂದೇ ಒಂದು ಕ್ಷಣ ಸಾಕು. ಕೌಂಟ್ the time ಎಂದು ಹೇಳಿ ಹೋದೆ ಅಲ್ಲ ಮದವೇರ್ದ ಕೊಂಡೆ, ಅದು ನನ್ನ ಟೈಮ್ ಕೌಂಟು ಅಥವಾ ನಿನ್ನ ಟೈಮ್ ಕೌಂಟು ನೋಡೇ ಬಿಡ್ತೇನೆ. 1 + 1 = 2. ಈ ಬೆಂಕಿಗೆ ಸುಟ್ಟು ಬೂದಿ ಮಾಡೋದಷ್ಟೇ ಗೊತ್ತು. ಆದಷ್ಟು ಬೇಗನೆ ನಿನ್ನ ಘಟ ಕಡಿಮೆ ಈ ಊರಲ್ಲಿ ಸುಂದರವಾಗಿ ಬೆಳೆದ ನಿಂತ ನಿನ್ನ ಪ್ರೇಯಸಿ ಪಲ್ಲವೇ ದಕ್ಕಿಸಿಕೊಳ್ಳದಿದ್ರೆ ನನ್ನ ಹೆಸರು ಭಯಂಕರ ಬೆಂಕಿನೇ ಅಲ್ಲ.
ಜುಮ್ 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 ಲಗ ಲಗ ಜುಮ್ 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 ಲಗ ಲಗ ಜುಮ್ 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 ಲಗ ಲಗ ಜುಮ್ ಜುಮ್ ಧಾ.